ಬಿಗ್ ಬಾಸ್ಗೆ ಸುದೀಪ್ ಬರ್ತಾರೆ ಎಂದು ಕಾದು ಕೂತವರಿಗೆ ಶಾಕ್ ಕೊಟ್ಟ ಕಲರ್ಸ್ ಕನ್ನಡ.
ಕನ್ನಡದ ಅತಿ ದೊಡ್ಡ ರಿಯಾಲಿಟಿ ಶೋ ಬಿಗ್ ಬಾಸ್.
ಅಡ್ಡಗೋಡೆ ಮೇಲೆ ದೀಪ ಬಿಟ್ಟಂತೆ ಮಾತನಾಡಿದ ಕಿಚ್ಚ, ಆಂಕರಿಂಗ್ ಮಾಡ್ತಾರೋ ಇಲ್ವೋ?
ಒಬ್ಬ ರಾವಣ 10 ತಲೆ.
ಲೋಗೋ ರಿವೀಲ್ ಟೀಸರ್ನಲ್ಲಿ ಸುದೀಪ್ ವಾಯ್ಸ್ ಯಾಕಿಲ್ಲ? ಅಸಲಿ ಕಾರಣವೇನು ಗೊತ್ತಾ?
ಅಸಲಿ ಆಟ ಈ ವೇದಿಕೆ ಮೇಲಿಂದ ಸ್ಟಾರ್ಟ್ ಆಗುತ್ತೆ.
ಬಿಗ್‌ಬಾಸ್ ಕನ್ನಡ ಸೀಸನ್ 11 ನೋಡಲು ವೀಕ್ಷಕರು ಕಾದು ಕೂತಿದ್ದಾರೆ. ಈ ಬಾರಿ ಯಾರು ಬಿಗ್ ಬಾಸ್ ನಡೆಸಿಕೊಡ್ತಾರೆ ಎನ್ನುವ ಕುತೂಹಲ ಅಭಿಮಾನಿಗಳನ್ನ ಬಲವಾಗಿ ಕಾಡ್ತಿದೆ. ಕನ್ನಡದ ಬಿಗ್ ರಿಯಾಲಿಟಿ ಶೋ ಬಗ್ಗೆ ಯಾವ ವರ್ಷನೂ ಇಷ್ಟೊಂದು ಕನ್ಫ್ಯೂಷನ್ ಕ್ರಿಯೇಟ್ ಆಗಿರಲಿಲ್ಲ. ಯಾಕೋ ಈ ವರ್ಷ ಯಾರೂ ಕೂಡ ಸ್ಪಷ್ಟವಾದ ಸಂದೇಶವನ್ನ ನೀಡ್ತಿಲ್ಲ. ಸ್ವತಃ ಕಿಚ್ಚ ಸುದೀಪ್ ಅಡ್ಡಗೋಡೆ ಮೇಲೆ ದೀಪವಿಟ್ಟಂತೆ ಮಾತನಾಡಿದ್ದಾರೆ. ಇದರಿಂದ ಸುದೀಪ್ ಬರ್ತಾರೆ ಎಂದು ಕಾದು ಕೂತವರಿಗೆ ಕಲರ್ಸ್ ಕನ್ನಡ ಶಾಕ್ ಕೊಟ್ಟಿದೆ. ಸುದೀಪ್ ಬರೋದು ಅನುಮಾನ ಎನ್ನುವ ಪ್ರಶ್ನೆಯನ್ನು ಸಹ ಹುಟ್ಟು ಹಾಕಿದೆ. ಹೌದು, ವಾರದ ಹಿಂದೆ ಬಿಗ್‌ಬಾಸ್ ಕನ್ನಡ ಸೀಸನ್ 11ರ ಪ್ರೋಮೋ ರಿಲೀಸ್ ಆಗಿತ್ತು. ಈ ಪ್ರೋಮೋದಲ್ಲಿ ಕೇವಲ ಲೋಗೋ ಇತ್ತು. ಅಲ್ಲದೆ ಹೊಸ ಸೀಸನ್ ಶೀಘ್ರವೇ ಆರಂಭ ಆಗಲಿದೆ ಅಂತ ಬರೆಯಲಾಗಿತ್ತು. ಇದು ಕೇವಲ ಟೀಸರ್ ಮಾತ್ರವಲ್ಲ, ಲೋಗೋ ರಿವೀಲ್ ಟೀಸರ್ ಅಂದ್ರೆ ಸೂಕ್ತ. ಈ ಟೀಸರ್ನಲ್ಲಿ ಒಂದು ವಿಚಾರವನ್ನ ಯಾರ್ ಅಬ್ಸರ್ವ್ ಮಾಡಿದಾರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಈ ಟೀಸರ್ನಲ್ಲಿ ಕಿಚ್ಚ ಸುದೀಪ್ ವಾಯ್ಸ್ ಅಂತೂ ಇಲ್ಲ. ಪ್ರತಿ ಬಾರಿಯೂ ವಾಯ್ಸ್ ಇರ್ತಿತ್ತಾ ಅನ್ನೋ ಪ್ರಶ್ನೆಗಳಿಗಿಂತ ಸದ್ಯ ಎದ್ದಿರೋ ಮುಖ್ಯ ಪ್ರಶ್ನೆಗಂತೂ ಈ ಟೀಸರ್ ಇಂಬು ಕೊಟ್ಟಿದೆ. ಅದೇನಂದ್ರೆ, ಈ ಬಾರಿ ಕಿಚ್ಚ ಸುದೀಪ್ ಆಂಕರಿಂಗ್ ಮಾಡ್ತಾರೋ ಇಲ್ವೋ ಅನ್ನೋ ಪ್ರಶ್ನೆ ಇಂಡಸ್ಟ್ರಿಯಲ್ಲಿ ದೊಡ್ಡ ಸದ್ದು ಮಾಡ್ತಿದೆ. ಆ ಪ್ರಶ್ನೆಗಂತೂ ಈ ಟೀಸರ್ನಲ್ಲಿ ಕ್ಲಾರಿಟಿ ಅಂತೂ ಇಲ್ಲ. ಯಾಕಂದ್ರೆ ಕಿಚ್ಚ ಸುದೀಪ್ ವಾಯ್ಸ್ ಈ ಟೀಸರ್ನಲ್ಲಿ ಇಲ್ಲ.
ಒಬ್ಬ ರಾವಣ 10 ತಲೆ. ಅಸಲಿ ಆಟ ಈ ವೇದಿಕೆ ಮೇಲಿಂದ ಸ್ಟಾರ್ಟ್ ಆಗುತ್ತೆ.
ಇನ್ನು ಬಿಗ್ ಬಾಸ್ ಪ್ರೋಮೋನ ಕಲರ್ಸ್ ಕನ್ನಡ ವಾಹಿನಿ ಇನ್ಸ್ಟಾಗ್ರಾಂನಲ್ಲಿ ಪಿನ್ ಮಾಡಿ ಇಟ್ಟಿದೆ. ಈ ವಿಡಿಯೋಗೆ ಬರೋಬ್ಬರಿ 2 ಲಕ್ಷಕ್ಕೂ ಅಧಿಕ ಲೈಕ್ ಸಿಕ್ಕಿದೆ. ಈಗ ಒಂದು ದಿನದ ಹಿಂದೆ ಈ ಪ್ರೋಮೋದ ಕ್ಯಾಪ್ಷನ್ ಎಡಿಟ್ ಮಾಡಲಾಗಿದ್ದು ಸುದೀಪ್ ಹ್ಯಾಶ್ ಟ್ಯಾಗ್ ಕಾಣಿಯಾಗಿದೆ. ಹಾಗಂತ ಕಿಚ್ಚ ಸುದೀಪ್ ಈ ಸೀಸನ್ನ ಹೋಸ್ಟ್ ಮಾಡ್ತಿಲ್ವಾ ಅನ್ನೋ ಪ್ರಶ್ನೆಗೆ ಬೇರೆ ಯಾವುದೇ ಉತ್ತರ ಅಂತೂ ಬೇಡ. ಕೆಲ ದಿನಗಳ ಹಿಂದೆ ಕಿಚ್ಚ ಸುದೀಪ್ ಪ್ರೆಸ್ ಮೀಟ್ ನಲ್ಲಿ ಹೇಳಿದ ಮಾತುಗಳನ್ನ ಕೇಳಿದ್ರೆ ಸಾಕು, ಅವರಿಗೆ ಕ್ಲಾರಿಟಿ ಇಲ್ಲ ಅನ್ನೋ ರೀತಿ ಇದೆ.
ಊರ ಹಬ್ಬಕ್ಕೆ ಒಂದೇ ರೀಸನ್, ಇದು 100 ದಿನದ ಆಟದ 10ನೇ ಸೀಸನ್.
ಇಷ್ಟೆಲ್ಲ ಗಾಸಿಪ್ಗಳು ಓಡಾಡುವ ಟೈಮ್ನಲ್ಲಿ ಒಂದು ಇಂಪಾರ್ಟೆಂಟ್ ವಿಚಾರ ಏನಂದ್ರೆ, ಸೆಪ್ಟೆಂಬರ್ 2ರಂದು ಪ್ರೋಮೋ ಶೂಟ್ಗೆ ಶೆಡ್ಯೂಲ್ ಫಿಕ್ಸ್ ಆಗಿತ್ತು. ಆದ್ರೆ ಕಾರಣಾಂತರಗಳಿಂದ ಪ್ರೋಮೋ ಶೂಟ್ ಪೋಸ್ಟ್ಪೋನ್ ಆಗಿದೆ. ಮುಂದೂಡಿಕೆಗೆ ಸ್ಪಷ್ಟ ಕಾರಣ ತಿಳಿದು ಬಂದಿಲ್ಲ. ಇದೆಲ್ಲದರ ನಡುವೆ ಇಲ್ಲಿ ಇನ್ನೊಂದು ಕ್ಲಾರಿಟಿ ಇದೆ. ಈ ಬಾರಿಯೂ ಕಿಚ್ಚ ಸುದೀಪ್ ಅವರೇ ಹೋಸ್ಟ್ ಮಾಡಲಿದ್ದಾರೆ. ಅನೇಕ ಮಾತುಕತೆಯ ನಂತರ ಕಿಚ್ಚ ಸುದೀಪ್ ಓಕೆ ಅಂತ ಹೇಳಿದ್ದಾರೆ ಅಂತ ಮೂಲಗಳು ತಿಳಿಸಿವೆ. ಹೀಗಾಗಿ ಕಿಚ್ಚ ಸುದೀಪ್ ಅಭಿಮಾನಿಗಳು ನಿರಾಸೆಯಾಗುವ ಪ್ರಮೇಯವಂತೂ ಇಲ್ಲ. ಆದ್ರೆ ಪ್ರೋಮೋ ಶೂಟ್ ಯಾವಾಗ ಆಗುತ್ತೆ, ಪ್ರೋಮೋ ಯಾವಾಗ ಹೊರ ಬರುತ್ತೆ ಅನ್ನೋದ್ರ ಬಗ್ಗೆ ಇನ್ನೂ ಸ್ಪಷ್ಟತೆ ಸಿಕ್ಕಿಲ್ಲ. ಸಿಕ್ಕ ಕೂಡಲೇ ಬಿಗ್ ಬಾಸ್ ಅಭಿಮಾನಿಗಳಿಗೆ ಮಾಹಿತಿ ನೀಡೋದಂತೂ ಪಕ್ಕಾ.
Seniors ಜೊತೆ ಹೊಸಬರ ಹಣಾಹಣಿ Bigg Boss.
Entertainment bureau, Janashakti news, Bengaluru.